ಇನ್ನು ಶಾಲೆಗಳಿಗೆ ಬೇಸಿಗೆ ರಜೆ ಸಿಗುತ್ತಿದ್ದಂತೆ ಜನರು ಕುಟುಂಬ ಸಮೇತ ಪ್ರವಾಸಿ ಸ್ಥಳಕ್ಕೆ ಆಗಮಿಸುತ್ತಿದ್ದು, ಗೋಕರ್ಣದಲ್ಲಿ ದಿನದಿಂದ ದಿನಕ್ಕೆ ಅಧಿಕ ಸಂಖ್ಯೆಯಲ್ಲಿ ಪ್ರವಾಸಿಗರು ಬರ್ತಿದ್ದಾರೆ. ಕಳೆದ 2 ವರ್ಷಗಳಿಂದ ಈ ಸಮಯದಲ್ಲಿ ಕೋವಿಡ್ ಪರಿಣಾಮ ಸಂಪೂರ್ಣ ಸ್ತಬ್ಧಗೊಂಡಿದ್ದ ಪ್ರವಾಸೋದ್ಯಮ ಮತ್ತೆ ಚಿಗುರೊಡೆಯುತ್ತಿದೆ. 2 ದಿನ ರಜೆ ಜೊತೆ ವಾರಾಂತ್ಯದ ರಜೆಯೂ ಸೇರಿಕೊಂಡಿದ್ದು, ಗುರುವಾರ ಮುಂಜಾನೆಯಿಂದ ಜನಜಂಗುಳಿ ಉಂಟಾಗಿದೆ. ಯುವ ಸಮುದಾಯ ಉದ್ಯೋಗಿಗಳ ದಂಡು ಕುಡ್ಲೆ ಓಂ ಮುಖ್ಯ ಕಡಲ ತೀರದಲ್ಲಿ ಬೀಡು ಬಿಟ್ಟಿದ್ದು, ಮೋಜು ಮಸ್ತಿಯಲ್ಲಿ ತೊಡಗಿದ್ದಾರೆ. ಸಂಜೆ ವೇಳೆ ಇಲ್ಲಿನ ಮುಖ್ಯ ಕಡಲ ತೀರದಲ್ಲಿ ಸ್ಥಳೀಯರು, ಪುಟ್ಟ ಮಕ್ಕಳು ಸಮುದ್ರದಲ್ಲಿ ಆಟವಾಡುತ್ತಾ ರಜೆ ಮೋಜಿನಲ್ಲಿ ತೊಡಗಿದ್ದು, ಒಟ್ಟಾರೆ ಸಾಂಕ್ರಾಮಿಕ ರೋಗದ ಸಂಕೋಲೆಯಿಂದ ಬಿಡುಗಡೆಗೊಂಡು ಸಹಜ ಸ್ಥಿತಿಯತ್ತ ಮರಳುತ್ತಿದ್ದು, ಪ್ರವಾಸಿಗರ ನಂಬಿ ವ್ಯಾಪಾರ ನಡೆಸುವ ವ್ಯಾಪಾರಸ್ಥರು ಹೊಸ ನಿರೀಕ್ಷೆಯಲ್ಲಿದ್ದಾರೆ. ಪ್ರವಾಸಿಗರಿಗೆ ಅಗತ್ಯವಾದ ಶುದ್ಧ ಕುಡಿಯುವ ನೀರು, ಶೌಚಾಲಯಗಳ ಕೊರತೆ ಮುಂದುವರೆದಿದ್ದು, ಪ್ರತಿ ಬಾರಿ ಅಧಿಕ ಸಂಖ್ಯೆಯಲ್ಲಿ ಆಗಮಿಸುವ ಪ್ರವಾಸಿಗರ ಪರದಾಟ ಮುಂದುವರೆದಿದೆ. ಇನ್ನು ಸಂಚಾರ ದಟ್ಟಣೆ ಹೆಚ್ಚಾಗಿದ್ದು, ಎಲ್ಲೆಡೆ ಟ್ರಾಫಿಕ್ ಜಾಮ್ ಉಂಟಾಗ್ತಿದೆ. ಕಡಲ ತೀರಗಳಲ್ಲಿ ಜೀವರಕ್ಷಕ ಸಿಬ್ಬಂದಿ ಪ್ರವಾಸಿಗರ ಮೇಲೆ ನಿಗಾ ಇಟ್ಟು ಕಾವಲು ಕಾಯ್ತಿದ್ದಾರೆ. ಇತ್ತ ಸಂಚಾರ ದಟ್ಟಣೆ ನಿಯಂತ್ರಣಕ್ಕೆ ಪೊಲೀಸ್ ಸಿಬ್ಬಂದಿ ಕೊರತೆ ಎದುರಾಗಿದ್ದು, ಇಲ್ಲಿ ಕರ್ತವ್ಯ ನಿರ್ವಹಿಸುವ ಸಿಬ್ಬಂದಿಗಳು ಕುಮಟಾ ಹಬ್ಬ, ಭಟ್ಕಳ ಜಾತ್ರೆಯ ಬಂದೋಬಸ್ತಿಗೆ ತೆರಳಿದ್ದು, ಇದ್ದ ಕೆಲವು ಸಿಬ್ಬಂದಿಗಳೇ ಹೆಣಗಾಡುತ್ತಿದ್ದಾರೆ. ನಿತ್ಯ ಸಂಚರಿಸುವ ಸ್ಥಳೀಯರ ಗೋಳು ಮುಂದುವರೆದಿದೆ. ಹಾಲಕ್ಕಿ ಒಕ್ಕಲಿಗರ ಮಕ್ಕಳಿಗೆ ಉಚಿತವಾಗಿ ಉನ್ನತ ಶಿಕ್ಷಣ ನೀಡಲು ಆದಿಚುಂಚನಗಿರಿ ಮಠ ಸಿದ್ಧವಿದ್ದು, ಈ ಬಗ್ಗೆ ಸಮಾಜದಲ್ಲಿ ಚಿಂತನೆ ನಡೆಯಬೇಕೆಂದು ಆದಿಚುಂಚನಗಿರಿ ಮಠದ ಅಧ್ಯಕ್ಷ ಶ್ರೀ ನಿರ್ಮಲಾನಂದನಾಥ ಸ್ವಾಮೀಜಿ ಹೇಳಿದರು. ಅಂಕೋಲಾ ಬಡಗೇರಿಯಲ್ಲಿ ಪದ್ಮಶ್ರೀ ಸುಕ್ರಿ ಗೌಡರಿಗೆ ನುಡಿ ನಮನ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡು ಮಾತನಾಡಿದರು. ಇದೇ ಸಂದರ್ಭದಲ್ಲಿ ಶ್ರೀಗಳು ಲೇಖಕಿ ಅಕ್ಷತಾ ಕೃಷ್ಣಮೂರ್ತಿ ಅವರು ಬರೆದ ಹಾಡಿನ ಕಣಜ ಸುಕ್ರಿಗೌಡ ಕೃತಿ ಬಿಡುಗಡೆ ಮಾಡಿದ್ರು. ಹಾಲಕ್ಕಿ ಒಕ್ಕಲಿಗರನ್ನ ಪರಿಶಿಷ್ಟ ಪಂಗಡಕ್ಕೆ ಸೇರಿಸುವ ಹೋರಾಟ ತಾರ್ಕಿಕ ಅಂತ್ಯ ಕಾಣಬೇಕು. ಈ ಬಗ್ಗೆ ರಾಜಕೀಯ ಪ್ರತಿನಿಧಿಗಳು ಇನ್ನಷ್ಟು ಗಟ್ಟಿ ಪ್ರಯತ್ನ ನಡೆಸಬೇಕಿದ್ದು, ಇದಕ್ಕೆ ಶ್ರೀಮಠದ ಬೆಂಬಲ ಇರಲಿದೆ. ಆದರೆ ಈ ಸಮುದಾಯವನ್ನ ಮೇಲೆತ್ತುವ ದೃಷ್ಟಿಯಿಂದ ಇನ್ನಿತರ ಪ್ರಾಮಾಣಿಕ ಪ್ರಯತ್ನಗಳೂ ಆಗಿಲ್ಲ. ಉತ್ತರ ಕನ್ನಡ ಜಿಲ್ಲೆಯ ಸಾಕ್ಷರತಾ ಪ್ರಮಾಣ ಶೇಕಡಾ 79ರಿಂದ 80ರಷ್ಟಿದ್ರೂ ಹಾಲಕ್ಕಿಗಳದ್ದು ಕೇವಲ ಶೇಕಡಾ 11ರಷ್ಟು ಮಾತ್ರ. ಈ ಬಗ್ಗೆ ಚಿಂತನೆ ನಡೆಸಬೇಕಲ್ಲವೇ ಎಂದು ಶ್ರೀಗಳು ಪ್ರಶ್ನೆ ಮಾಡಿದ್ರು. ಹಾಲಕ್ಕಿ ಮಕ್ಕಳನ್ನ ಶ್ರೀಮಠದಲ್ಲಿ ಆಶ್ರಯ ಒದಗಿಸಿ ಉನ್ನತ ಶಿಕ್ಷಣದವರೆಗೆ ಉಚಿತವಾಗಿ ಒದಗಿಸಲು ಬದ್ಧರಿದ್ದು, ಈ ಬಗ್ಗೆ ಚಿಂತನೆ ನಡೆಸಿ ಎಂದರು.
ಭಕ್ತ ಮತ್ತು ಭಗವಂತ ಮತ್ತು ಮಠದ ಮಧ್ಯದ ನಡುವಿನ ಪ್ರೀತಿಯನ್ನು ಅವರು ಆ ರೀತಿ ಹೇಳಿದ್ರು. ಇವತ್ತು ಚುಂಚನಗಿರಿ ಮಠ ಶುಕ್ರಜ್ಜಿಯ ಮನೆಗೇ ಬಂತು ಅಂತ. ಅದು ಬಂದದ್ದು ಇವತ್ತಲ್ಲ, ಸುಮಾರು 20-25 ವರ್ಷಗಳ ಹಿಂದೆ ಪೂಜ್ಯ ಶ್ರೀ ಡಾಕ್ಟರ್ ಬಾಲ ಗಂಗಾಧರನಾಥ ಮಹಾಸ್ವಾಮೀಜಿಯವರು ಈ ಭಾಗಕ್ಕೆ ಬಂದು ಇಲ್ಲಿರ್ತಕ್ಕಂಥ ಭಕ್ತರ ಕಷ್ಟಗಳನ್ನ, ನೋವುಗಳನ್ನ ಕೇಳಿಕೊಂಡು ಅವರಿಗೆ ಕೊಡುವ ನಿಟ್ಟಿನಲ್ಲಿ ಇರ್ತಕ್ಕಂಥದ್ದು ಒಂದೇ ಅಂತಂದ್ರೆ ಮಾನಸಿಕ ಜಾಗೃತಿ ಮತ್ತು ಎಜುಕೇಶನ್. ಅಂದು ಪ್ರಯತ್ನ ಪಟ್ಟದರ ಫಲವಾಗಿ ಇವತ್ತು ಕಾರವಾರ ಜಿಲ್ಲೆಯ ಹಲವಾರು ಭಾಗಗಳಲ್ಲಿ ಶಿವಮೊಗ್ಗ ಜಿಲ್ಲೆಯ ಸ್ವಾಮಿಗಳಾಗಿ ಪ್ರಸನ್ನ ಸ್ವಾಮಿಗಳು ಈ ಭಾಗವನ್ನು ಕೂಡ ಹಂಚಿಕೊಂಡು ಸಂಘಟನೆ ಮಾಡಿದರ ಫಲವಾಗಿ ಇವತ್ತು ನಮ್ಗೆ ಏನ್ ಬೇಕು ಅಂತ ಕೇಳುವಷ್ಟು ದುನಿಯಾದೂ ಕೂಡ ಬಂದಿದೆ. ಅದು ಮುಂದೆ ಇನ್ನೂ ಕೂಡ ಜಾಸ್ತಿ ಆಗೋದಿದೆ. ಇವತ್ತು ಶುಕ್ರಜಿಯ ನುಡಿನಮನಗಳನ್ನ ಸಾಕಷ್ಟು ಜನ ಸಲ್ಲಿಸಿದಿರಿ, ಚುಟುಕುಗಳ ಮುಖಾಂತರ, ಸಾಹಿತ್ಯದ ಮುಖಾಂತರ. ಶ್ರೀಪಾದ ಹೆಗಡೆಯವರು ತುಂಬಾ ಅದ್ಭುತವಾಗಿ ಮಾತನಾಡಿದ್ರು. ಅವರಿಗೆ ಒಕ್ಕಲಿಗ ಸಮುದಾಯದ ಪೂರ್ಣ ಇತಿಹಾಸದ ಅರಿವು ಇದೆ ಮತ್ತು ಒಕ್ಕಲಿಗ ಸಮುದಾಯದಲ್ಲಿರ್ತಕ್ಕಂಥ ಜ್ಞಾನಿಗಳ ಮತ್ತು ವಿಚಾರವಂತರ ಪ್ರಜ್ಞೆಯು ಕೂಡ ಅವರಿಗೆ ಸುದೀರ್ಘವಾಗಿ ಇದೆ.
ಶ್ರೀ ಪ್ರಸನ್ನನಾಥ ಸ್ವಾಮೀಜಿ ಮಾತನಾಡಿ, ವಿವಿಧ ಯೋಜನೆಗಳಲ್ಲಿ ಹಾಲಕ್ಕಿಗಳು ಭೂಮಿ ಕಳೆದುಕೊಂಡರೂ ಪರಿಹಾರ ಸಿಕ್ಕಿಲ್ಲ. ಇದಕ್ಕೆ ಅವರ ಭೂದಾಖಲೆಯಲ್ಲಿ ಸರ್ಕಾರಿ ಪಡ ಎಂದು ಇರುವುದೇ ಕಾರಣ. ಇದನ್ನ ಮೊದಲು ತೆಗೆಸಲು ಜನಪ್ರತಿನಿಧಿಗಳಿಂದ ಪ್ರಯತ್ನ ಆಗಲಿ. ಹಾಲಕ್ಕಿಗಳನ್ನ ಪರಿಶಿಷ್ಟ ಪಂಗಡಕ್ಕೆ ಸೇರಿಸುವ ವಿಚಾರ ಒಂದು ದಿಕ್ಕಿನಲ್ಲಿ ನಿರಂತರ ಶ್ರಮ ವಹಿಸಬೇಕಿದೆ. ಆದರೆ ಇದಕ್ಕಿಂತ ಮುಖ್ಯವಾಗಿ ನಮ್ಮ ಜೀವನೋಪಾಯ ಕಂಡುಕೊಳ್ಳುವ ಪ್ರಯತ್ನ ಮತ್ತು ಹಲವಾರು ವರ್ಷಗಳಿಂದ ಇಲ್ಲಿಯೇ ವಾಸ್ತವ್ಯವಿದ್ದ ಹಾಲಕ್ಕಿಗಳಿಗೆ ಭೂಮಿಯ ಹಕ್ಕು ಕೊಡಿಸಿ ಎಂದರು.
ನಮ್ಮ ಮುಂದುಗಡೆ ಆ ಎರಡು ಶಕ್ತಿಗಳೇ ನಮ್ಮ ಚಿಕ್ರಿ ಬೊಮ್ಮಗೌಡ ಮತ್ತು ತುಳಸಿಗೌಡರು. ಎಂತ ಅದ್ಭುತವಾದ ಸಮಾಜ. ಈ ಸಮಾಜಕ್ಕೆ ಶಕ್ತಿ ಇದೆ, ಸಾಂಸ್ಕೃತಿಕ ನೆಲೆ ಇದೆ, ಆರ್ಥಿಕ ನೆಲೆಗಟ್ಟಲ್ಲೂ ಸಹ ಜಮೀನುಗಳಿದೆ, ಎಲ್ಲ ವ್ಯವಸ್ಥೆಗಳಿಂದ ಕೂಡಿರುವಂತಹ ಈ ಸಮಾಜ ಎರಡು ಅದ್ಭುತವಾದ ಈ ದೇಶದ ಪ್ರತಿಷ್ಠಿತವಾದ ಪ್ರಶಸ್ತಿಗಳಾದ ಪದ್ಮಶ್ರೀ ಪ್ರಶಸ್ತಿಯನ್ನು ಪಡ್ಕೊಂಡಿರುವಂತಹ ಎರಡು ಹೆಣ್ಣುಮಕ್ಕಳು ತಾಯಿಗಳು ನಮ್ಮ ಮುಂದುಗಡೆ ಮಾತು. ತುಂಬಾ ಸಂತೋಷದ ವಿಚಾರ. ಅವರಿಗೆ ಇವತ್ತು ನುಡಿ ನಮನ ಅರ್ಪಿಸೋದು ಅಂತ ಹೇಳಿದ್ರೆ ನಾವೆಲ್ಲರೂ ಸಂತೋಷ ಪಡುವಂತ ವಿಚಾರ. ಸಂತೋಷದ ಸಂಭ್ರಮದ ಈ ಸುಂದರ ಸಂಜೆಯ ಒಳಗಡೆ ನಾವೆಲ್ಲರೂ ಸೇರಿದ್ದೇವೆ.
ಇನ್ನು ಮುಖ್ಯ ಅತಿಥಿಯಾಗಿದ್ದ ಶಾಸಕಿ ರೂಪಾಲಿ ನಾಯ್ಕ್ ಮಾತನಾಡಿ, ಹಾಲಕ್ಕಿಗಳಿಗಾಗಿ 3 ಕೋಟಿ ವೆಚ್ಚದಲ್ಲಿ ಬೆಳಸೆಯಲ್ಲಿ ಹಾಲಕ್ಕಿ ಸಭಾಭವನ ಮತ್ತು ಮ್ಯೂಸಿಯಂ ಮಾಡಲು ಯೋಜನೆ ಸಿದ್ಧಗೊಂಡಿದ್ದು, ತಾವು ಈ ಕಾರ್ಯಕ್ರಮದಲ್ಲಿ ಉಪಸ್ಥಿತರಿರಬೇಕೆಂದು ನಿರ್ಮಲಾನಂದನಾಥ ಸ್ವಾಮಿಗಳಲ್ಲಿ ವಿನಂತಿಸಿದರು. ಮಾಜಿ ಶಾಸಕ ಸತೀಶ್ ಸೈಲ್ ಮಾತನಾಡಿ, ಹಾಲಕ್ಕಿಗಳನ್ನ ಪರಿಶಿಷ್ಟ ಪಂಗಡಕ್ಕೆ ಸೇರಿಸಲು ಇವರ ನಿಯೋಗವನ್ನ ಬೆಳಗಾವಿ ಅಧಿವೇಶನಕ್ಕೆ ಕರೆತರಲು ವಿಚಾರಿಸಿದ್ದೆವು. ಕೆಲವು ಅಡೆತಡೆ ಬಂದವು. ಶಾಸಕಿ ರೂಪಾಲಿ ನಾಯ್ಕ್, ಸಂಸದ ಅನಂತಕುಮಾರ್ ಹೆಗಡೆ ಕೇಂದ್ರ ಮತ್ತು ರಾಜ್ಯದಲ್ಲಿ ಬಿಜೆಪಿ ಸರ್ಕಾರವೇ ಇರುವುದರಿಂದ ಪ್ರಯತ್ನಿಸಿ ನಾವು ಬೆಂಬಲಿಸುತ್ತೇವೆ ಎಂದರು. ಡಾಕ್ಟರ್ ಆಂಜನಪ್ಪ, ಕೃತಿಕಾರ್ತಿ ಅಕ್ಷತಾ ಕೃಷ್ಣಮೂರ್ತಿ, ಶ್ಯಾಮ್ ಸುಂದರ್ ಗೌಡ ಮಾತನಾಡಿದರು. ಸಾಹಿತಿ ಡಾಕ್ಟರ್ ಶ್ರೀಪಾದ್ ಶೆಟ್ಟಿ ಸುಕ್ರಜ್ಜಿಗೆ ನುಡಿನಮನ ಸಲ್ಲಿಸಿದ್ರು. ಈ ಸಂದರ್ಭದಲ್ಲಿ ಶ್ರೀ ನಿಶ್ಚಲಾನಂದ ಸ್ವಾಮೀಜಿ, ಪದ್ಮಶ್ರೀ ಸುಕ್ರಿಗೌಡ, ಪದ್ಮಶ್ರೀ ತುಳಸಿಗೌಡ, ಮಾಜಿ ಮಂತ್ರಿ ಆನಂದ ಸ್ನೋಟಿಕರ್, ಜಿಲ್ಲಾ ಪಂಚಾಯತ್ ಸದಸ್ಯ ಕೃಷ್ಣಗೌಡ, ಆರ್ಪಿ ಗೌಡ, ಕೆಎಂ ಗೌಡ ಮುಂತಾದವರು ಇದ್ದರು. ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಅವರ 131ನೇ ಜನ್ಮ ದಿನಾಚರಣೆ ಹಾಗೂ ಮಾಜಿ ರಾಜ್ಯಪಾಲೆ ಮಾರ್ಗರೇಟ್ ಆಳ್ವಾ ಅವರ 80ನೇ ವರ್ಷದ ಹುಟ್ಟುಹಬ್ಬವನ್ನು ಕಾಂಗ್ರೆಸ್ ಪಕ್ಷದ ವತಿಯಿಂದ ಅಂಕೋಲಾದಲ್ಲಿ ಆಚರಿಸಲಾಯಿತು.
ರೋಗಿಗಳಿಗೆ ತಿಂಡಿ ನೀಡಿ, ಕಾರ್ಯಾಲಯದಲ್ಲಿ ಕೇಕ್ ಕತ್ತರಿಸಿ ಸಿಹಿ ನೀಡಿ ಸಂಭ್ರಮ ಆಚರಿಸಿದರು. ಪ್ರಮುಖರಾದ ರಮಾನಂದ ನಾಯಕ್, ಸಾಯಿ ಗಾಂವ್ಕರ್, ಸುಜಾತ ಗಾಂವ್ಕರ್, ಕೆಎಚ್ ಗೌಡ, ಪಿಡಿ ನಾಯ್ಕ್, ಸುರೇಶ್ ನಾಯ್ಕ್ ಅಸಲಗದ್ದೆ, ವಿನೋದ್ ಬಾಸ್ಗೋಡ್, ಪುಟ್ಟು ಬೊಮ್ಮಿಗುಡಿ, ಜೀವಿತಾ ಗಾಂವ್ಕರ್ ಸೇರಿದಂತೆ ಮುಖಂಡರು, ಪದಾಧಿಕಾರಿಗಳು, ಮಹಿಳಾ ಘಟಕದವರು, ಸೆಲ್ಗಳ ಅಧ್ಯಕ್ಷರು, ಕಾರ್ಯಕರ್ತರು ಕಾಂಗ್ರೆಸ್ ಪಕ್ಷದ ಕಚೇರಿಯಲ್ಲಿ ಹಾಜರಿದ್ದರು. ಪೇನ್ ಕ್ಲಿನಿಕ್ ನಮ್ಮ ಚಿಕಿತ್ಸಾಲಯದಲ್ಲಿ ಸಿಗುವಂತಹ ಅಡ್ವಾನ್ಸ್ ಸೌಲಭ್ಯಗಳು: dry needling for trigger points and sports training, stroke, neuro development, laser, wax, spinal traction, transcutaneous electrical nerve stimulation, pulse electromagnetic therapy, nerve and muscle stimulation, neural and joints mobilization, postnatal exercise training, myofascial release of fascia, neurological rehabilitation for paralysis patient with advanced technique, cerebral palsy and delayed milestone exercise and rehab for pediatric patient, microcurrent therapy for radiating pain. Home physiotherapy, treatment condition, cervical and lumbar spondylosis, radiating joint pain management, trapezitis, cervicogenic headache, vertigo, carpal tunnel syndrome, tennis elbow, golfer's elbow, low back pain, IVDP, osteoarthritis, frozen shoulder, heel pain, stroke and cerebral palsy rehabilitation, sports injury, ligament injury rehabilitation, strain, sprain, soft tissue injury, post-traumatic stiffness, Bell's palsy, post-COVID rehabilitation. For appointment contact 08382 222 222. Mobile number 9740809295. For visit G8 Suman Lakshmi Enclave near Nagamangala Hridalaya, Kajubag, Karwar. Milan Enterprises ಬೃಹತ್ ಎಲೆಕ್ಟ್ರಾನಿಕ್ ಹಾಗೂ ಫರ್ನಿಚರ್ ಮಳಿಗೆ. ಉತ್ತರ ಕನ್ನಡ ಜಿಲ್ಲೆಯಲ್ಲೇ ಅತಿ ಹೆಚ್ಚು ಮಳಿಗೆಗಳನ್ನ ಹೊಂದಿರುವ, ಅತಿ ಹೆಚ್ಚು ಸಂತೃಪ್ತ ಗ್ರಾಹಕರನ್ನ ಹೊಂದಿರುವ ಮೂಲಕ ಹೆಗ್ಗಳಿಕೆಗೆ ಪಾತ್ರವಾಗಿರುವ ಏಕೈಕ ಸಂಸ್ಥೆ ಮಿಲನ್ ಎಂಟರ್ಪ್ರೈಸಸ್. ನಮ್ಮ ಮಳಿಗೆಗಳಲ್ಲಿ ಪ್ರಸಿದ್ಧ ಕಂಪನಿಗಳ electronic refrigerator, washing machine, LED TV, ಎಸಿಗಳು ಲಭ್ಯ. ಭಾರತದ ಕರಾವಳಿ ಹವಾಮಾನಕ್ಕೆ ಹೊಂದಿಕೊಳ್ಳುವ ನಂಬರ್ 1 ಬ್ರ್ಯಾಂಡ್ ಆದ ಗೋದ್ರೇಜ್ ಕಂಪನಿಯ ಕಪಾಟು, ಆಫೀಸ್ ಟೇಬಲ್, ಆಫೀಸ್ ಚೇರ್, ಬ್ಯಾಂಕ್ಗಳಿಗೆ ಹಾಗೂ ಚಿನ್ನದ ಅಂಗಡಿಗಳಿಗೆ ಬೇಕಾಗುವ ಸೇಫ್ ಲಾಕರ್ಗಳು ಅತಿ ಕಡಿಮೆ ಬೆಲೆಯಲ್ಲಿ ಲಭ್ಯವಿದೆ. Teak wood sofa set, wooden dining table ಹಾಗೂ ಗ್ರಾಹಕರಿಗೆ ಬೇಕಾಗುವ ಅಳತೆಯಲ್ಲಿ ನಿಮ್ಮ ಮನೆಗೆ ಹೊಂದಿಕೊಳ್ಳುವ ಹಾಗೆ ಫರ್ನಿಚರ್ಗಳನ್ನ ಮಾಡಿಕೊಡಲಾಗುವುದು. Customised kitchen, ವಾರ್ಡ್ರೋಬ್ಗಳನ್ನ ಅತಿ ಹೆಚ್ಚು ವರ್ಷಗಳ ಕಾಲ ಬಾಳಿಕೆ ಬರುವ ಹಾಗೆ ವಾರಂಟಿಯೊಂದಿಗೆ ಮಾಡಿಕೊಡಲಾಗುವುದು. ನಮ್ಮಲ್ಲಿ ಡ್ಯೂರಾಫ್ಲೆಕ್ಸ್, ಗೋದ್ರೇಜ್ ಕಂಪನಿಯ memory foam mattress, orthopedic mattress, spring ಮ್ಯಾಟ್ರೆಸ್ಗಳು ಕಡಿಮೆ ಬೆಲೆಯಲ್ಲಿ ಲಭ್ಯ. ವಿವಿಧ ಕಂಪನಿಗಳ ನವೀನ ಮಾದರಿಯ ಮಿಕ್ಸರ್, ಗ್ರೈಂಡರ್, ಫ್ಯಾನ್, ಕುಕ್ಕರ್, ತವಾ, ಫ್ಲಾಸ್ಕ್, ಮೈಕ್ರೋ ಓವೆನ್ಗಳು ಲಭ್ಯವಿದೆ. 0% ಬಡ್ಡಿಯೊಂದಿಗೆ ಸ್ಥಳದಲ್ಲಿಯೇ ಬಜಾಜ್ ಫೈನಾನ್ಸ್ನಿಂದ ಸಾಲ ಸೌಲಭ್ಯವಿದೆ. ಮಿಲನ್ ಎಂಟರ್ಪ್ರೈಸಸ್ನಲ್ಲಿ ಖರೀದಿ ಮಾಡುವ ಗ್ರಾಹಕರಿಗೆ ಡಿಸ್ಕೌಂಟ್ ಮತ್ತು ಗಿಫ್ಟ್ ಜೊತೆಗೆ ಪ್ರತಿ 2000 ರೂಪಾಯಿಗಳ ಖರೀದಿಗೆ ಒಂದು ಬಂಪರ್ ಲಕ್ಕಿ ಡ್ರಾ ಕೂಪನ್ ನೀಡಲಾಗುವುದು. ಈ ಲಕ್ಕಿ ಡ್ರಾನಲ್ಲಿ 7 ಲಕ್ಷದವರೆಗೆ ಬಹುಮಾನ ಗೆಲ್ಲುವ ಅವಕಾಶ ನಿಮ್ಮದಾಗಿರುತ್ತದೆ. ಲಕ್ಕಿ ಡ್ರಾದಲ್ಲಿ ಒಂದು ಕಾರ್, ಎರಡು ಬೈಕ್ ಮತ್ತು ರೆಫ್ರಿಜಿರೇಟರ್, ವಾಷಿಂಗ್ ಮಷಿನ್ ಸೇರಿದಂತೆ 30 ಲಕ್ಕಿ ಗ್ರಾಹಕರಿಗೆ ಬಹುಮಾನ ಗೆಲ್ಲುವ ಅವಕಾಶ. ಗ್ರಾಹಕರ ಸಂತೃಪ್ತಿಯೇ ನಮ್ಮ ಮೊದಲ ಆದ್ಯತೆ ಎನ್ನುವುದು ಮಿಲನ್ ಎಂಟರ್ಪ್ರೈಸಸ್ನ ವಾಕ್ಯ. ಉತ್ತರ ಕನ್ನಡ ಜಿಲ್ಲೆಯ ನಮ್ಮ ಶೋರೂಮ್ಗಳಾದ ಮುಲ್ಲಾ ಸ್ಟಾಪ್ ಹತ್ತಿರ ಕೋಡಿಬಾಗ್ ರೋಡ್, ಕಾಜುಬಾಗ್, ಕಾರವಾರ್, ಅಗ್ರಿಕಲ್ಚರ್ ಆಫೀಸ್ ಎದುರುಗಡೆ ಮಾಸ್ತಿಕಟ್ಟೆ ರೋಡ್, ಹೊನ್ನಾವರ, ಸೀಮಾ ಕಾಂಪ್ಲೆಕ್ಸ್ ಹತ್ತಿರ ಮೋನಿ ಬಸ್ತಿ ಮೇನ್ ರೋಡ್, ಭಟ್ಕಳ, ಇಂಡಿಯನ್ ಬ್ಯಾಂಕ್ ಎದುರು CP Bazaar road, Sirsi, JS building, JN road, Dandeli, KS building, Motikeri road, Haliyal. ಇಲ್ಲಿಗೆ ತಪ್ಪದೇ ಭೇಟಿ ನೀಡಿ ಸಂತೃಪ್ತರಾಗಿ.